ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಶಿವಸಾರಥಿ ಬಸವಣ್ಣ, ಇದು ಚನ್ನಪಟ್ಟಣದ ಹತ್ರ ಇರೋದು. ನಾನು ನಿಮಗೆ ಫೋನ್ ನಂಬರು ಡೀಟೇಲ್ಸ್ ಕೊಟ್ಟಿದ್ದೀನಿ. ನಿಮ್ಗೆ ಇಷ್ಟ ಆದವರು ಬಸವಣ್ಣನ ಕರೆಸ್ಬೋದು. ಇದು ನಮ್ಮ ಏರಿಯಾಗೆ ಕರೆಸಿದ್ದು ಬಸವಣ್ಣನ. ಅಲ್ಲಿ 25ನೇ ವರ್ಷದ ಗಣೇಶನ್ನ ಕೂಡಿಸಿದ್ರು. ಆ ಟೈಮ್ಗೆ ಬಸವಣ್ಣನ ಕರೆಸಿದ್ರು. ಇದು ಚನ್ನಪಟ್ಟಣದಿಂದ ಬಂದಿದ್ದು. ಸುಮಾರು ಒಂದು 6:30 7 o'clock ಆಗಿತ್ತು ಆ ಟೈಮು. ಎಷ್ಟು ಟ್ರಾಫಿಕ್ ಜಾಮ್ ಆಗಿತ್ತು ಅಂದರೆ ಅಷ್ಟು ಜಾಮ್ ಆಗಿತ್ತು. ಬಸವಣ್ಣನ ನೋಡೋಕ್ಕೆ ಅಷ್ಟು ಜನ ನಿಂತಿದ್ರು. ಊರ ಕಡೆ ಜಾತ್ರೆ ಆಗಲ್ವಾ, ಆ ಥರ ಜಾತ್ರೆ ಆಗ್ತಾಯಿತ್ತು ನೋಡಿ. ಬಸವಣ್ಣ ಮುಂದೆ ಬರೋದೇ ಇಲ್ಲ, ಬರೋದೇ ಇಲ್ಲ ಅನ್ನತ್ತೆ. ಯಾಕಂದರೆ ನೋಡಿ, ಇದು ನಮ್ಮ ಕಡೆ ಪಂಜ್ ಅಂತೀವಿ ಇದನ್ನು. ಆ ಪಂಜನ್ನ ಅದು ಮಾಡಿದ್ಮೇಲೆ ಅದು ಮುಂದೆ ಬರೋದು, ಮತ್ತು ತೆಂಗಿನಕಾಯಿ ಒಡೆದ ಮೇಲೆ ಅದು ಮುಂದೆ ಬರುತ್ತೆ. ಅದುವರೆಗೂ ನೀವೇನು ಮಾಡಿದ್ರು ಎಷ್ಟು ಹೇಳಿದ್ರೂ ಬರೋಲ್ಲ ಅದು ಬಸವಣ್ಣವರು. ನಾವು ನಿಜವಾಗ್ಲೂ ಹಳ್ಳಿ ಕಡೆ ನೋಡ್ತಿದ್ವಿ ಈ ಜನ ಜಾತ್ರೆ ಥರನ. ಮೊನ್ನೆ ಬಸವಣ್ಣ ಬಂದಾಗಲೇ ಅಷ್ಟು ಜನ ಸೇರಿದ್ರು, ಅಷ್ಟು ಒಂಥರ ಖುಷಿ ಆಗ್ತಾಯಿತ್ತು. ಈ ಹಳ್ಳಿ ಸೈಡ್ ನಡೆಯುತ್ತಲ್ಲ ಆ ಥರ. ಇದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇರೋದು ಫಸ್ಟು. ಅಲ್ಲಿ ನಮ್ಮ ಏರಿಯಾದಲ್ಲಿ ಒಂದು ತುಂಬ ಹಳೇದಂದರೆ ಹಳೇ ದೇವಸ್ಥಾನ ಇದೆ. ಅದು ಕಾಳಮ್ಮ ಮಾರಮ್ಮ ಅಂತ, ಅಂದರೆ ಬೆಟ್ಟದ ಕಾಳಮ್ಮ ಮತ್ತು ಬೆಟ್ಟದ ಮಾರಮ್ಮ ಅಂತ ದೇವಸ್ಥಾನ. ನಮ್ಮ ಏರಿಯಾದಲ್ಲಿ ಯಾರೇ ಆಗಲಿ ದೇವ್ರು ಕರೆಸಿದ್ರೆ ಫಸ್ಟು ಆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮುಗಿಸ್ಕೊಂಡೆ ನೆಕ್ಸ್ಟು ಅವ್ರ ಮನೆಗಳಿಗೆ ಹೋಗೋದು. ಮತ್ತು ಇಲ್ಲಿ ಇದನ್ನು ಬಸವಣ್ಣನು ಅಲ್ಲಿ ಕರ್ಕೊಂಡೋಗಿ ಅಲಂಕಾರ ಮಾಡಿಕೊಂಡು ಆಮೇಲೆ ನೆಕ್ಸ್ಟು ತಿರ್ಗಾ ಮೆರವಣಿಗೆಗೆ ಬರುತ್ತೆ ಬಸವಣ್ಣ. ನೋಡಿ, ಇದು ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಈಗ ದೇವಸ್ಥಾನದೊಳಗಡೆ ಹೋಗ್ತಾ ಇದ್ದಾರೆ ಬಸವಣ್ಣವರು. ನೋಡಿ, ಇದೇ ಕಾಳಮ್ಮ ದೇವಸ್ಥಾನ. ಅಂದರೆ ತುಂಬ ಶಕ್ತಿ ದೇವತೆ ಇದು. ನಾವು ಏನು ಅಂದ್ಕೊಂಡ್ರು ಅದಾಗತ್ತೆ. ಮತ್ತು ಇಲ್ಲಿ ಪ್ರತಿ ಶುಕ್ರವಾರ ಮಂಗಳವಾರ ಹೂವು ಕೇಳ್ಬೋದು, ಹೂವು ಕೊಡ್ತಾರೆ. ಅವ್ರ ಐನೋರು ಬಂದಿರಲಿಲ್ಲ, ಆಂಟಿನೇ ಪೂಜೆ ಮಾಡಿಕೊಟ್ರಲ್ಲಿ. ಆಮೇಲೆ ಇದು ಅಲಂಕಾರ ಆದಮೇಲೆ, ಬಸವಣ್ಣಂದು ಅಲಂಕಾರ ಆದಮೇಲೆ ರೆಡಿಯಾಗಿರೋದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ. ಆಮೇಲೆ ಐನೋರು ಬಂದು ಎರಡು ದೇವ್ರಿಗೂ ಪೂಜೆ ಮಾಡಿ ಆಮೇಲೆ ಬಸವಣ್ಣಂಗೂ ಪೂಜೆ ಮಾಡ್ತಾರೆ. ಇದು ಬೆಟ್ಟದ ಮಾರಮ್ಮ.
ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿಸ್ಕೊಂತು ಅಂದರೆ ಒಂದೊಂದು ಹಸುಗಳಾಗಲಿ ಪ್ರಾಣಿಗಳಾಗಲಿ ಒಂದು ಏನು ಮಾಡಿಸ್ಕೊಳ್ಳೋಕ್ಕೂ ತುಂಬ ಇದು ಮಾಡುತ್ತೆ. ಎಷ್ಟು ಒಳ್ಳೆ ದೇವರು ವಿಗ್ರಹಕ್ಕೆ ನಾವು ಹೆಂಗೆ ಅಲಂಕಾರ ಮಾಡ್ತೀವೋ ಹಂಗೆ ಮಾಡಿಸ್ಕೊಂಥದ್ದು. ನಿಜವಾಗ್ಲೂ ಎಷ್ಟು ಪವರ್ ಅಂದರೆ ಅಷ್ಟು ಪವರ್ ಇದೆ. ಮತ್ತು ಕೆಲವೊಂದು ಬಸವಣ್ಣಂದು ಇದರಲ್ಲಿ ಬಂದಾಗ ಅಯ್ಯೋ ಇದೆಲ್ಲ ಸುಮ್ಮನೆ ಅವರೇ ಒಂದೇನೋ ಮಾಡ್ಕೊತಾರೆ, ಕಣ್ಣಾರೆ ನೋಡಿದ ಮೇಲೇ ಗೊತ್ತಾಗೋದು ಅದ್ರದ್ದೇನು ಶಕ್ತಿ ಏನು ಪವರ್ ಅಂತ. ನಾವು ನಿಜ ಏನೋ ಕೂತ್ಕೊಂಡು ಮೊಬೈಲಲ್ಲಿ ನೋಡಿಬಿಟ್ಟು ಅಯ್ಯೋ ಅದೆಲ್ಲ ಸುಳ್ಳು ಅವರೇ ಇದು ಮಾಡ್ತಾರೆ ಅದೆಲ್ಲ ಅಂತ ಏನಿಲ್ಲ, ತುಂಬ ಶಕ್ತಿ ಇದೆ. ನೋಡಿ, ಇದು ದೇವರು ಅವರು ತಲೆ ಮೇಲೆ ಎತ್ಕೊಂಡು ಅದನ್ನು ಕುಣಿತಾರೆ. ಅದಕ್ಕೆ ಮುಂಚೆ ಬಸವಣ್ಣ ಆಶೀರ್ವಾದ ಮಾಡಿದ ಮೇಲೇ ಅವ್ರು ಎತ್ಕೊಂಡು ಹೋಗಿ ಆಚೆ ಅದಕ್ಕೆ ಅದನ್ನು ಇಟ್ಕೊಂಡು ತಲೆ ಮೇಲೆ ಡ್ಯಾನ್ಸ್ ಮಾಡ್ತಾರೆ. ನೋಡಿ, ಬಸವಣ್ಣ ಅದನ್ನು ಇದು ಮಾಡ್ತಾಯಿದೆ, ಆಶೀರ್ವಾದ ಮಾಡ್ತಿದೆ ತೊಗೊಂಡೋಗಿ ಅನ್ನೋ ಥರ. ಹೇಳ್ತಿಲ್ವಾ, ನೋಡೋಕ್ಕೆ ಆವತ್ತು ಒಳ್ಳೆ ಊರುಗಳ ಕಡೆ ಜಾತ್ರೆ ಆದರೆ ಜನ ಸೇರಿ ಆ ಥರ ಇತ್ತು. ಆ ಥರ ಒಂಥರ ನಾವು ಎಷ್ಟೋ ವರ್ಷಗಳಾಗಿತ್ತು ಆ ಥರ ನೋಡಿ ಜನಗಳನ್ನ. ನೋಡಿ, ಈಗಲೂ ಇಷ್ಟೆಲ್ಲ ಅಲಂಕಾರ ಮಾಡಿ ಎಲ್ಲ ಆಯಿತು, ಎಲ್ಲ ಹೊರಟ್ವಿ, ಮುಂದಕ್ಕೆ ಬರೋದೇ ಇಲ್ಲ ಅನ್ನತ್ತೆ. ಅವರು ಪಂಜು ಇಟ್ಕೊಂಡಿರ್ತಾರಲ್ಲ, ಅವರು ಪಂಜು ಅದನ್ನು ಮಾಡಿದ್ಮೇಲೆ ಈಡ್ಗಾಯಿ ಹೊಡೆದ್ಮೇಲೆ ಮುಂದೆ ಹೋಗೋದು. ಸುಮಾರು ಏನಿಲ್ಲ ಅಂದರೂ ಗಣೇಶನ ಹತ್ರ ಹೋಗಿ ರಿಟರ್ನ್ ಬರೋಷ್ಟೊತ್ತಿಗೆ ಏನಿಲ್ಲ ಅಂದರೂ ಒಂದು ಕಮ್ಮಿ ಅಂದರೂ ಒಂದು 100 ಕಾಯಿ ಆದರೂ ಹೊಡೆದಿರ್ಬೋದೇನೋ ಅವತ್ತು. ನಿಜ ಅಷ್ಟು ಇದು ಒಂದೊಂದು ಇದಕ್ಕೂ ನಿಂತ್ಕೊಬಿಡ್ತಾ ಬಸವಣ್ಣವ್ರು ನಿಂತ್ಕೊತಾ ಇದ್ರು, ಮುಂದಕ್ಕೆ ಬರ್ತಾ ಇರಲಿಲ್ಲ. ಅವಾಗ ಕಾಯಿ ಹೊಡೆದು ಮುಂದಕ್ಕೆ ಬರುವಂಗೆ ಮಾಡ್ಕೋತಿದ್ರು. ಮತ್ತು ಪಂಜನ್ನ ಅದನ್ನು ಅದು ಮಾಡಿದ್ಮೇಲೆ ಪ್ರೊಸೀಜರ್ ಮುಂದಕ್ಕೆ ಹೋಗ್ತಾಯಿದ್ರು. ಇದು ನಮ್ಮ ಮನೆ ಹತ್ರ ನಮ್ಮಣ್ಣ ಪೂಜೆ ಕೊಟ್ಟಿದ್ದರು, ಪೂಜೆ ಮಾಡಿಸ್ತಿದ್ರು. ಅದನ್ನು ಪೂಜೆ ಮಾಡಿದ್ರು ಎಲ್ಲರೂ. ಆಮೇಲೆ ಆಶೀರ್ವಾದ ತೊಗೊಂಡ್ವಿ ಎಲ್ಲರೂ ನಾವು, ನಮ್ಮಮ್ಮ, ದೊಡ್ಡಮ್ಮ, ನಮ್ಮ ದೊಡ್ಡಮ್ಮಂದಿರು, ಸೊಸೆದಿರು ಎಲ್ಲಾದರೂ.
ನೋಡಿ, ಇದು ರೋಡು, ಮೇನ್ ರೋಡು. ಅಲ್ಲೆಲ್ಲ ಆಶೀರ್ವಾದ ತಗೋತಾ ಇದ್ರು ರೋಡಲ್ಲಿರೋ ಜನಗಳು, ಅಲ್ಲಿನ ಪಬ್ಲಿಕ್ ಅವರು ಬಂದು ಬಂದು ಗಾಡಿ ನಿಲ್ಲಿಸ್ಬಿಟ್ಟು ಬಸವಣ್ಣನ ಆಶೀರ್ವಾದ ತಗೋತಿದ್ರು. ನೋಡಿ, ಈಗ ಎಂಟ್ರೆನ್ಸ್, ರೋಡ್ ಎಂಟ್ರೆನ್ಸ್ಗೆ ಬರೋದೇ ಇಲ್ಲ ಬಸವಣ್ಣ. ಅಲ್ಲಿ ನೋಡಿ ಎಷ್ಟು ಅವ್ರು ಎಳೀತಾರೆ, ಫೋರ್ಸ್ ಮಾಡ್ತಾರೆ, ಮುಂದೆ ಬರೋದೇ ಇಲ್ಲ. ಯಾವಾಗ ಪಂಜ್ ಇಟ್ಕೊಂಡು ಪಂಜ್ ಮಾಡಿದ್ಮೇಲೆ ಅದು ಸ್ವಲ್ಪ ಮುಂದಕ್ಕೆ ಬರುತ್ತೆ ನೋಡಿ. ಅದನ್ನು ಮಾಡಿದ್ಮೇಲೆ ಮುಂದೆ ಬರೋದು, ಅದುವರೆಗೂ ಬರಲ್ಲ. ಅದರ ನೆಕ್ಸ್ಟ್ ಬಂದಮೇಲೆ ಈ ಪಂಜಾದ್ಮೇಲೆ ಸ್ವಲ್ಪ ಮುಂದಕ್ಕೆ ಬರುತ್ತೆ. ಮುಂದೆ ಬಂದಮೇಲೆ ಅಲ್ಲೂ ಮುಂದಕ್ಕೆ ರೀಚ್ ಆಗಲ್ಲ, ಅಂದರೆ ಅಲ್ಲೇ ಸ್ಟಾಪ್ ಆಗಿಬಿಡುತ್ತೆ. ಈ ಕಾರ್ನರಲ್ಲಿ ಬಂದು ರೋಡ್ ಕಾರ್ನರ್ಗೆ ಕಾಯಿ ಹೊಡಿಯೋವರೆಗೂ ಮುಂದೆ ಬರೋದೇ ಇಲ್ಲ ಬಸವಣ್ಣ. ಅದೇ ಹೇಳ್ತಾ ಇಲ್ವಾ, ಏನಿಲ್ಲ ಅಂದರೂ ಕಮ್ಮಿ ಅಂದರೂ ಒಂದು 100 ಕಾಯಿ ಆಗಿರ್ಬೋದೇನೋ ಅಂದ್ಕೊತೀನಿ ನಾನು. ನೋಡಿ, ಕಾಯಿ ಹೊಡೆದ್ರು, ಕಾಯಿ ಅಲ್ಲಿ ಆಲ್ಮೋಸ್ಟ್ ಒಂದು 2-3 ಕಾಯಿ ಹೊಡೆದ್ರು. ಈಗ ಸ್ವಲ್ಪ ಮುಂದೆ ಬರ್ತಾರೆ, ತಿರ್ಗಾ ಸ್ಟಾಪ್ ಮಾಡಿದ್ರು ನೋಡಿ. ಮುಂದೆ ಬರಲ್ಲ, ತಿರ್ಗಾ ಕಾಯಿ ಹೊಡಿತಾರೆ. ತಿರ್ಗಾ ಕಾಯಿ ಹೊಡೆದ್ಮೇಲೆ ಮುಂದೆ ಬರ್ತಾರೆ. ನೋಡಿ, ಆಮೇಲೆ ನೆಕ್ಸ್ಟು ಒಳಗಡೆ ರೋಡ್ ಒಳಗಡೆ ಎಂಟ್ರಿ ಆಗ್ತಾ ಇದ್ದಂಗೆ ಹೂವಿನ ಸುರಿಮಳೆ ಮಾಡಿದ್ರು. ಒಂಥರ ಅಲ್ಲಿರೋ ಹುಡುಗರಿಗೆ ಎಲ್ಲ ಅಂದರೆ ಅಷ್ಟು 25ನೇ ವರ್ಷ ಗ್ರ್ಯಾಂಡಾಗಿ ಮಾಡಬೇಕು, ತುಂಬ ಅದ್ಧೂರಿಯಾಗಿ ಮಾಡಬೇಕು ಅಂತ ಮಾಡೋರು. ತುಂಬ ಚೆನ್ನಾಗಿ ಮಾಡಿದ್ರು ಮಾತ್ರ. 25ನೇ ವರ್ಷದ್ದು ಎಲ್ಲ ಸೇರಿಕೊಂಡಿದ್ರು, ಹುಡುಗರು, ಫ್ರೆಂಡ್ಸು ಎಲ್ಲ. ಅವ್ರು ಎಲ್ಲೆಲ್ಲಿ ಮನೆ ಖಾಲಿ ಮಾಡ್ಕೊಂಡು ಹೋಗಿದ್ರು ಅವರೆಲ್ಲ ಬಂದು ಈ ಇದರಲ್ಲಿ 25ನೇ ವರ್ಷದಲ್ಲಿ ಪಾಲ್ಗೊಂಡಿದ್ರು. ಒಂಥರ ನೋಡೋಕ್ಕೆ ಖುಷಿ ಆಗ್ತಿತ್ತು, ಒಳ್ಳೆ ಊರು ಜಾತ್ರೆ ಥರ ಇತ್ತು. ನೋಡಿ, ಇದು ಬಸವಣ್ಣ ಗಣೇಶನ ಎದುರು ಮುಂದೆನೇ ಹಿಂಗೆ ಕಾಲು ತೊಳ್ಸ್ಕೊತಾ ಇದೆ ನೋಡಿ. ತಿರ್ಗಾ ಈ ಥರ ಮಾಡಬಾರ್ದು ಪ್ರೊಸೀಜರ್ ಅಂತ ತಿರ್ಗಾ ಗಣೇಶನ್ ಆಪೋಸಿಟ್ ನಿಂತ್ಕೊಳ್ಳುತ್ತೆ ಬಸವಣ್ಣ. ಗಣೇಶ ಬಸವಣ್ಣನ ಹಿಂದೆ ಇತ್ತು, ಬಸವಣ್ಣ ಮಾಡಿಸ್ಕೊಳ್ಳಿಲ್ಲ, ತಿರ್ಗಾ ರಿಟರ್ನ್ ತಿರುಗುತ್ತೆ ನೋಡಿ. ಇವಾಗ ನೋಡಿ, ಹಿಂಗೆ ಮಾಡಿ ಅಂತ ಹೇಳುತ್ತದು ಬಸವಣ್ಣ. ಹಂಗೆ ಮಾಡಿಸ್ಕೊಂಡು ಗಣೇಶನ ಆಪೋಸಿಟಲ್ಲೇ ಮಾಡಿಸ್ಕೊಂತು. ಎಷ್ಟು ಅದೇ ಸತ್ಯ ಅಂದರೆ ನೋಡಿ, ನಾವೇನೋ ಅಯ್ಯೋ ಸುಮ್ಮನೆ ಏನೋ ಇವರೇ ಮಾಡ್ತಾರೆ, ಇವರೇ ಇದು ಮಾಡ್ತಾರೆ ಅಂದ್ಕೊತೀವಿ. ಇಲ್ಲ, ಅಭಿಷೇಕ ಎಲ್ಲ ಪೂಜೆ ಎಲ್ಲ ಆದಮೇಲೆ, ಬಸವಣ್ಣನ ಪಾದ ಪೂಜೆ ಎಲ್ಲ ಆದಮೇಲೆ ನೆಕ್ಸ್ಟು ಗಣೇಶನ್ನ ಇದು ಮಾಡುತ್ತೆ. ಆಮೇಲೆ ಅಲ್ಲಿ ಗಣೇಶನ ಹತ್ರ ಇಟ್ಟಿರೋ ಬಾಳೆಹಣ್ಣು ತೊಗೊಂಡು ತಿನ್ನುತ್ತೆ. ನಿಜವಾಗ್ಲೂ ಎಷ್ಟು ಒಂದೊಂದು ನಾವು ಅಂತೀವಿ, ಈಗ ನಾರ್ಮಲ್ ಒಂದು ಹಸುನ ಕರ್ಕೊಂಡೋದ್ರೆ ಎಷ್ಟು ಇದು ಮಾಡುತ್ತೆ, ಅಲ್ಲಿರೋ ಹಣ್ಣುಗಳೆಲ್ಲ ತಿಂದ್ಬಿಡೋದು, ಒಂಥರ ಚೆಲ್ಲಾಪಿಲ್ಲಿ ಮಾಡೋದು, ಒಂಥರ ಇದು ಮಾಡುತ್ತೆ. ಇದು ನಿಜವಾಗ್ಲೂ ಅದಕ್ಕೆ ಹೇಳೋದು, ದೇವರು ಬಸವಣ್ಣ ಅನ್ನೋದು ಇದೇ ಒಂದು ಸಾಕ್ಷಿ. ಯಾಕಂದರೆ ನಾನು ಕಣ್ಣಾರೆ ನೋಡಿದ್ದು. ನೋಡಿ, ಅಲ್ಲಿ ಬಸವಣ್ಣ ಬೇರೆ ಏನೂ ಎತ್ಕೊಳ್ಳಿಲ್ಲ, ಒಂದೇ ಒಂದು ಬಾಳೆಹಣ್ಣು, ಒಂದೇ ಒಂದು, ಆಫ್ಟರ್ ಆಲ್ ಒಂದೇ ಬಾಳೆಹಣ್ಣು ತೊಗೊಂಡಿದ್ದು. ಗಣೇಶನ ಆಶೀರ್ವಾದ ಇದು ಮಾಡಿಬಿಟ್ಟು ಆಮೇಲೆ ಒಂದು ಬಾಳೆಹಣ್ಣು ತೊಗೊಂಡು ತಿಂದ್ಬಿಟ್ಟು ಆಮೇಲೆ ಅಲ್ಲಿ ಪೂಜೆ ಮಾಡಿದ್ರು. ನೆಕ್ಸ್ಟು ನೋಡಿ, ಒಂದೇ ಬಾಳೆಹಣ್ಣು ತೊಗೊಂಡು ತಿಂದರು. ಅಂದರೆ ಅವ್ರಿಗೆ ಒಂಥರ ಖುಷಿಯಾಗಿದೆ, ಇವ್ರು ಮಾಡಿರೋ ಪೂಜೆ, ಗಣೇಶ ಕೂರಿಸಿರೋದೆಲ್ಲ ಖುಷಿಯಾಗಿದೆ ಅಂತಲೇ ಅನಿಸುತ್ತೆ. ಆಮೇಲೆ ಅಲ್ಲಿರೋ ಜನ ಎಲ್ಲ ಅಲ್ಲಿ ಸ್ಟೇಜ್ ಮೇಲೆ ನಿಲ್ಲಿಸಿರೋ ಬಸವಣ್ಣನ ಆಶೀರ್ವಾದ ತಗೊಂಡು ಎಷ್ಟು ಚೆನ್ನಾಗಿ ಇವ್ರು ಕುಣಿದ್ರು ಅಂದರೆ, ಕುಣಿತನ ನಿಜವಾಗ್ಲೂ ತುಂಬ ಚೆನ್ನಾಗಿ ಡ್ಯಾನ್ಸ್ ಆಡಿದ್ರು. ಆಮೇಲೆ ಈಗ ನೆಕ್ಸ್ಟು ಎಲ್ಲ ಪಬ್ಲಿಕ್ ಎಲ್ಲ ನಮಸ್ಕಾರ ಎಲ್ಲ ಆಯಿತು. ನೆಕ್ಸ್ಟ್ ತಿರ್ಗಾ ವಾಪಸ್ ರಿಟರ್ನ್ ಹೋಗ್ಬೇಕಲ್ಲ ರೋಡಿಂದ, ಆ ಟೈಮಲ್ಲಿ ತಿರ್ಗಾ ಪಂಜ್ ಹಿಡ್ದು ಅದನ್ನು ಮಾಡ್ತಾ ಇರೋದು. ನೆಕ್ಸ್ಟು ರೋಡಲ್ಲಿ ಎಲ್ಲ ಪ್ರತಿ ಒಬ್ಬರು ಮನೆಯವರು ಪೂಜೆ ಮಾಡಿಸಿದ್ರು ಬಸವಣ್ಣಂಗೆ. ನೋಡಿ, ಆಮೇಲೆ ಇಲ್ಲೆಲ್ಲ ಮಲ್ಕೊಂಡ್ವಿ, ನಾವೂ ಮಲಗಿದ್ವಿ. ಎಲ್ಲ ಬಸವಣ್ಣ ದಾಟ್ಕೊಂಡು ಹೋಯ್ತು ಮುಂದೆ. ಈ ಥರ ದಾಟ್ಕೊಂಡು ಹೋಗೋ ಟೈಮಲ್ಲಿ ಒಂದು ಚೂಡಿದಾರ ಹಾಕ್ಕೊಂಡು, ಎಲ್ಲೋ ಚೂಡಿದಾರ ಒಂದು ಹುಡುಗಿ ಮಲಗಿದ್ರು. ಈ ಥರ ಇವರೆಲ್ಲ ನಮ್ಮ ಅತ್ತೆ, ನಮ್ಮ ದೊಡ್ಡಮ್ಮಂದಿರು ಎಲ್ಲ ಮಲಗಿದ್ವಿ ನಾವು. ಆ ಟೈಮಲ್ಲಿ ಒಂದು ಹುಡುಗಿ ಮಲಗಿರು ಚೂಡಿದಾರು, ಯೆಲ್ಲೋ ಕಲರ್ ಚೂಡಿದಾರ್ ಅವರು. ಅಲ್ಲೇ ಇರೋದು ನಮ್ಮ ಆ ರೋಡಲ್ಲಿ. ಅವ್ರಿಗೆ ದಾಟಲಿಲ್ಲ, ಮುಂದೆ ಲೆಫ್ಟ್ ಸೈಡ್ಗೆ ಹೋಗಿ ಮುಂದೆ ಇರೋರನ್ನ ದಾಟ್ಕೊಂಡು ಆ ಹುಡ್ಗಿನ ದಾಟಲೇ ಇಲ್ಲ. ಆ ಹುಡ್ಗಿಗೆ ತುಂಬ ಒಂಥರ ಬೇಜಾರಾಗೋಯ್ತು ಪಾಪ, ಏನಕ್ಕೆ ಅನ್ನೋದು ಅದೊಂದು ಬೇಜಾರಾಯ್ತು ನಮಗೆ. ಆಮೇಲೆ ಅದೇ ಅಲ್ಲಿ ತುಂಬ ಅಳ್ತಾಯ್ತು ಆ ಹುಡುಗಿ. ನೋಡಿ, ಇದೇ ಇಷ್ಟು ಜನ ಹುಡುಗರು ಸೇರಿಕೊಂಡು ಕುಣಿಸಿದ್ದು. ಇದರಲ್ಲಿ ನಮ್ಮ ದೊಡ್ಡಮ್ಮನ ಮಗ ಎಲ್ಲ ಇದ್ದಾರೆ, ಮಕ್ಕಳು, ನಮ್ಮ ಮಾವನ ಮಗ ಎಲ್ಲ ಇದ್ದಾರೆ. ಒಂಥರ ತುಂಬ ಖುಷಿ ಆಯಿತು, ಜಾತ್ರೆ ಥರ ಸೇರಿದರು. ಇದು ಆಲ್ಮೋಸ್ಟ್ ಒಂದು 10 ಓ ಕ್ಲಾಕ್ ಆಗಿತ್ತು, 10:30ನೋ ಏನೋ ಆಗಿತ್ತು. ನೋಡಿ, ಈಗ ಈಡ್ಗಾಯಿ ಹೊಡೆದು ಕಳಿಸ್ಕೊಡೋ ಟೈಮ್ ಆಯಿತು.
ಕಳಿಸ್ಕೊಡ್ತಾ ಇದ್ದಾರೆ. ಫಸ್ಟ್ ಆ ಹುಡುಗಿನ ಕಳಿಸ್ತಾರೆ ಮೇಲೆ, ಅಂದರೆ ಆ ಹುಡುಗಿ ಕಳಶ ಬಿಟ್ಬಿಟ್ಟು ಬರಬೇಕಂತೆ. ಅದೇನೋ ಪ್ರೊಸೀಜರ್ ಅವ್ರು ಮಾಡಿದ್ರು. ಆಮೇಲೆ ನೆಕ್ಸ್ಟು ಬಸವಣ್ಣ ಹೋಯಿತು. ನೋಡಿ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನನಗೊಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you.